ನಮಸ್ಕಾರ ಈ ಡೈ ಅಲ್ಲಿ ಒಬ್ಬ ಡೈರೆಕ್ಟ್ರಿಂದ ಸುಧಾರಿಸ್ಕೊಂಡಿದೀವಿ ಅಂದ್ರೆ ಇನ್ನೊಬ್ಬ ಡೈರೆಕ್ಟರ್ ಇಲ್ಲಿ ಹದಿನೆಂಟು ವರ್ಷ ಮುಗಿದು ಹತ್ತೊಂಬತ್ತನೇ ವರ್ಷ ಮುಂಗಾರು ಮಳೆ ಒಂದು ದೊಡ್ಡ ಸಾಹಸ ಮತ್ತು ದೊಡ್ಡ ಪ್ರಮಾಣದಲ್ಲಿ ಬೆಳೆದಂಥ ಚಿತ್ರ ಬೆಳೆಸಿದಂಥ ಚಿತ್ರ ಅದರ ಮೂಲಕ ಬೆಳೆದ ನಟರು ನಿರ್ದೇಶಕರು ನಿರ್ಮಾಪಕರು ಎಲ್ಲರೂ ಅದನ್ನು ನೆನೆಸ್ಕೊಳ್ತಾ ಇನ್ನೊಂದು ಅದೇ ರೀತಿಯ ಹೊಸ ಪ್ರಯತ್ನ ಮಾಡಿದ್ದಾರೆ ಕೃಷ್ಣಪ್ಪನವರು ಭಾಳ ಸಂತೋಷ ನಮಗೆ ಒಳ್ಳೆಯ ಪ್ರೇಕ್ಷಕರಿದ್ದ ಕಡೆ ಒಳ್ಳೆಯ ಸಿನಿಮಾ ಬರುತ್ತೆ ಅಂತ ಸತ್ಯಜಿತ್ ರಾಯ್ ಅವರು ಹೇಳಿದ್ದು ಒಳ್ಳೆಯ ನಿರ್ಮಾಪಕರಿದ್ದಾಗ ಒಳ್ಳೆಯ ಸಿನಿಮಾಗಳು ಬರುತ್ತೆ ಅನ್ನೋದು ಕೂಡ ಸತ್ಯ ನಿಮಗೆ ಅದಕ್ಕೆ ಉದಾಹರಣೆ ಕೃಷ್ಣಪ್ಪನವರು ಅವ್ರಿಗೆ ಸರಿಯಾದ ಸಾಥ್ ಸಿಗಬೇಕು ಅದು ಭಾಳ ಮುಖ್ಯ ಅಂಥ ಒಬ್ಬ ಸಾಥು ನಮ್ಮ ಯೋಗರಾಜ್ ಭಟ್ರಲ್ಲಿದೆ ಹೊಸ ರೀತಿಯ ಯೋಚನೆ ಮಾಡೋದರೊಳಗೆ ಯೋಗರಾಜ್ ಭಟ್ಟು ಎತ್ತಿದ ಕೈ ಯಾವುದೇ ಅವರ ಸಂಭಾಷಣೆ ಇರಲಿ ನನ್ನ ನನಗೊಂದು ವಿಚಿತ್ರವಾದ ಕಾಸ್ಟ್ಯೂಮ್ ಕೊಟ್ಟಿದ್ದಾರಲ್ಲ ಅದಿರಲಿ ಅಥವಾ ಹಾಡಿನ ಧಾಟಿ ಇರಲಿ ಇಡೀ ಸಿನಿಮಾಗೆ ಒಂದು ರೂಪ ಇರಲಿ ಅದೆಲ್ಲದರಲ್ಲೂ ಏನೋ ಒಂದು ಹೊಸತನವನ್ನು ಹುಡುಕಿ ಸೃಷ್ಟಿ ಮಾಡಿ ಅದನ್ನು ಗೆಲ್ಲಿಸೋರು ನಮ್ಮ ನಿರ್ದೇಶಕರು ಯೋಗರಾಜ್ ಭಟ್ರು ಬಹಳ ಸಂತೋಷ ಅವ್ರ ಜೊತೆ ಕೆಲಸ ಮಾಡಿದ್ರು ಭಾಳ ದಿವಸ ಕೈ ಬಿಟ್ಬಿಟ್ಟಿದ್ರು ನನ್ನ ಈಗೇನು ಹುಡುಕೊಂಡು ಬಂದರು ಅಂತ ಹುಡ್ಕೊಂಡು ಬಂದರೂ ಅಥವಾ ಅನಿವಾರ್ಯತೆ ಇತ್ತು ನನಗೆ ಗೊತ್ತಿಲ್ಲ ಭಾಳ ಸಂತೋಷದ ದಿನ ನಮ್ಮ ಸುಮುಖ ಹೊಸ ನಟ ಏನಲ್ಲ ರಂಗಭೂಮಿಯಲ್ಲಿ ಮತ್ತು ಚಿತ್ರರಂಗದಲ್ಲಿ ಸಾಕಷ್ಟು ಕೆಲಸ ಮಾಡಿದ್ದಾನೆ ಸಣ್ಣ ವಯಸ್ಸಿನಿಂದ ಓಕೆ ಅದಕ್ಕೆ ಪೂರ್ವಕವಾಗಿ ಅವರ ತಂದೆ ತಾಯಿ ಕೂಡ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿ ಮಾಡಿದ್ರು ಅವನಿಗೆ ಆ ವಾತಾವರಣದ ಬೆಳೆದು ಬಂದಿರೋವನು ಫಿಸಿಕ್ಸ್ ಟೀಚರ್ ಅಂತ ಹೇಳಿ ಒಂದು ನಿರ್ದೇಶನವನ್ನು ಮಾಡಿ ಗೆದ್ದ ಅದರೊಳಗೆ ಪಾತ್ರವನ್ನು ಮಾಡಿದ್ದ ಆದರೆ ಪ್ರಮುಖವಾಗಿ ಒಂದು ಇಡೀ ಚಿತ್ರರಂಗ ಅಂತ ಅನ್ನಿಸ್ಕೊಂಡು ಎದ್ದು ನೋಡೋವಂಥ ಒಂದು ಪಾತ್ರ ಅವನಿಗೆ ಬೇಕಿತ್ತು ಅದು ಇಲ್ಲಿ ಸೃಷ್ಟಿಯಾಗಿದೆ ಅವನಿಗೆ ಸಿಕ್ಕಿದೆ ಅದನ್ನು ಅದ್ಭುತವಾದ ರೀತಿಯಲ್ಲಿ ಬಳಸ್ಕೊಂಡಿದ್ದಾನೆ ಏನು ಹೇಳಬೇಕು ಅದನ್ನು ನಮ್ಮ ವೃಂದ ಕನ್ನಡ ಜನತೆ ಇಂಥ ಒಬ್ಬ ಹೊಸ ಹುಡುಗನ್ನ ಕಿ ಎತ್ತಿ ಹಿಡಿದು ಅವನನ್ನು ದೊಡ್ಡ ಪ್ರಮಾಣದ ಹೀರೋ ಆಗಿ ಬೆಳೆಸಬೇಕು ಅಂತ ಹೇಳಿ ನಾನು ಕೇಳ್ಕೊತೀನಿ ಅವ್ರನ್ನ ಹಾಗೇ ಅವನ ಜೊತೆಯಲ್ಲಿ ನಮ್ಮ ಇಬ್ಬರು ಸುಂದರಿಯರಿದ್ದಾರಿಲ್ಲಿ ಹ್ಞೂ ನನಗೆ ಯಾವಾಗಲೂ ಕನ್ಫ್ಯೂಷನ್ನು ಇವಳ ಹೆಸರು ಅದ ಅದು ಅವಳ ಹೆಸರು ಇದ ಅಂತ ಓಕೆ ಆದ್ದರಿಂದ ಹೆಸರು ಹೇಳಲ್ಲ ಇಬ್ಬರು ಬಹಳ ಚೆನ್ನಾಗಿ ಶೆಟ್ರು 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 ಅಂತಾರೆ ಶಿಲ್ಪಾ ಶೆಟ್ಟಿನ ಗೊತ್ತಿಲ್ಲ ಹಾಂ ಓಕೆ ಭಾಳ ಚೆನ್ನಾಗಿ ಮಾಡಿದ್ದಾರೆ ನಮ್ಮ ನಮ್ಮ ಜೊತೇನಲ್ಲಿ ನೋಡಿದಾಗ ಹೊಸಬರು ಅಂತ ಅನಿಸಲ್ಲ ಒಬ್ಬರೇನೋ ಎರಡು ಮೂರು ಸಿನಿಮಾದಲ್ಲಿ ಹೀಗೆ ಬಟ್ ಭಾಳ ಧೈರ್ಯವಾಗಿ ಭಾಳ ಮುತುವರ್ಜೆ ಇಟ್ಟು ಸಾಕಷ್ಟು ಶ್ರಮ ವಹಿಸಿ ಆಮೇಲೆ ಇದು ಫಿಸಿಕಲ್ ಶ್ರಮ ಕೂಡ ಇದ್ದಂಥ ಸಿನಿಮಾ ಇದು ಓಕೆ ಅವೆಲ್ಲವನ್ನು ಭಾಳ ಚೆನ್ನಾಗಿ ನಿಭಾಯಿಸಿದ್ದಾರೆ ನಮ್ಮ ಇಬ್ಬರು ಸುಂದರಿಯರು ಅವ್ರಿಗೂ ಕೂಡ ನಾನು ಶುಭ ಕೋರ್ತೇನೆ ನನಗೆ ಇವತ್ತಿನ ದಿವಸ ಸಂಗೀತಕ್ಕೆ ಪ್ರಾಮುಖ್ಯತೆ ಇತ್ತು ಹ್ಞೂ ಸಂಗೀತ ನನಗೆ ಅಷ್ಟೊಂದು ಅದು ಬಹಳ ಹೈಲಿ ಟೆಕ್ನಿಕಲ್ ಏಕೆ ಒಂದು ಸಿನಿಮಾದಲ್ಲಿ ಸಂಗೀತ ಯಾಕೆ ಬೇಕು ಅಂತ ಯಾರು ಕೇಳಿದರೆ ಅದಕ್ಕೆ ದೊಡ್ಡ ಸಿಂಪೋಸಿಯಮ್ಗಳಾಗಿವೆ ಸೆಮಿನಾರ್ಗಳಾಗಿವೆ ಅದೆಲ್ಲದರ ಒಟ್ಟಾರೆ ಸಾರಾಂಶ ಬರೋದು ಅಂದರೆ ಮೂಡ್ ಎನ್ಹಾನ್ಸರ್ ಅಂತೀವಿ ಒಂದು ಸಿನಿಮಾಗೆ ಒಂದು ಸನ್ನಿವೇಶಕ್ಕೆ ಒಂದು ಮೂಡನ್ನು ಕ್ರಿಯೇಟ್ ಮಾಡಿ ಆ ಕ್ರಿಯೇಷನ್ ಮಾಡಿದ ಮೂಡನ್ನ ಹಿಡಿಯೋದು ಹಿಡಿಯೋದಿದೆಯಲ್ಲ ಎನ್ಹಾನ್ಸ್ಮೆಂಟ್ ಅದು ಒಂದು ಇನ್ನೊಂದು ನಾಸ್ಟಾಲ್ಜಿ ಒಂದು ಹಿನ್ನೋಟವನ್ನು ಕೊಡೋ ಶಕ್ತಿ ಇರೋದು ಸಂಗೀತಕ್ಕೆ ನಾನು ಬಹಳ ಹಳೇ ತಲೆಮಾರಿನ ಸಂಗೀತ ಪ್ರೇಮಿ ಅಂದರೆ ನನಗೆ ಸಂಗೀತ ಅಂದ ತಕ್ಷಣ ಪಂಕಜ್ ಮಲ್ಲಿಕು ಮತ್ತೆ ನಮ್ ಯಾರು ಅಲ್ಲ ಇನ್ನು ಹಿಂದೆ ಅಲ್ಲಪ್ಪ ನಮ್ಮ ಛೇ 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 ಏನು ಚೇ ಏನ್ ಭಾಳ ಕೇಳಿ ಇದು ಬಂದು ಇನ್ನು ಹಿಂದಕ್ಕೆ ಹೋಗ್ಬೇಕು ನೀವು ಹ್ಞೂ ಹೇಳ್ತೀನಿ ಹೇಳ್ತೀನಿ ಅಲ್ಲ ಬಟ್ ಬಿನಾಕ ಗೀತ್ಮಾಲ ಎಂಟು ಗಂಟೆಗೆ ಬರ್ತಿತ್ತಲ್ಲ ಒಂದು ಟ್ರಿಬ್ಯೂಟ್ ಟು ದಿಸ್ ಮ್ಯಾನ್ ಸೈಗಲ್ ಹಾಗೆ ನಾವು ನನಗೆ ಸ್ವಲ್ಪ ಕಿವಿ ಮಂದ ಅಲ್ಲ ಸೈಗಲ್ ಸಾಂಗ್ ನನಗೆ ಯಾವಾಗಲಾದರೂ ಅಳಬೇಕು ಅಂದಾಗ ಅವರು ಆ ಹಾಡು ಹಾಕ್ಕೊಂಡು ಕೇಳ್ತೀನಿ ನಾನು ಅಳುವಂಥದ್ದು ಅಂದರೆ ಅಳು ಆ ಅಳುವು ಅಲ್ಲ ಆ ಅಳುವಿನಲ್ಲಿ ಒಂದು ಸಂತೋಷ ಇದೆ ಆ ಮ್ಯೂಸಿಕ್ನ ಎಂಜಾಯ್ ಮಾಡುವಂಥ ಇದು ಓಕೆ ಕ್ಯಾ ಮೈನೇಕಿಯ ಆ ಒಂದು ಹಾಡು ಕೇಳಿದಾಗೆಲ್ಲ ನನ್ನ ಕಣ್ಣಲ್ಲಿ ನೀರು ಬರುತ್ತೆ ಅದು ಸಂಪೂರ್ಣ ನನಗೆ ಯಾವುದೋ ಒಂದು ಬೇರೆ ಎತ್ತರಕ್ಕೆ ತೊಗೊಂಡೋಗುತ್ತೆ ಅದು ಕ್ಯಾ ಮೈನ್ ಕಿಯ ಹೈ ಕಿ ಕೊಹಫಾ ಖ ಈ ತರಹ ಇದು ನಮ್ಮ ಸಂಗೀತ ನಿರ್ದೇಶಕ ಅವರ ಅವರ ಜಾಗ ಇದು ನಾನು ಆಕ್ರಮಿಸ್ಕೊಂಡಿದ್ದೀನಿ ಒಬ್ಬ ಹುಡುಗನ ನೋಡಿದೆ ಇರಲಿ ನಾನು ಇವನು ಹೆಸರು ಕೇಳಿದ್ದೆ ನೋಡಿರಲಿಲ್ಲ ಈಗ ನೋಡಿದ್ರೆ ಯಾರೋ ಸಣ್ಣ ಹುಡುಗ ಅಂದ್ರೆ ಇವನೇ ಕಂಡ್ರಿ ಹಾಡು ಹಾಡಿರೋದು ಅಂತ ಅಂದರು ನನಗೆ ಅದೇ ಜಗ್ಗ ಅಂತ ಓ ಹೋ ಎಷ್ಟಪ್ಪ ನಿನಗೆ ವಯಸ್ಸು ಅಂತ ಕೇಳಿದೆ ಆ ಬೆಳೆದಿದ್ದಾನೆ ಓಕೆ ಐ ಆಮ್ ವೆರಿ ಹ್ಯಾಪಿ ಓಕೆ ಯಾರೋ ಹೇಳ್ತಾಯಿದ್ರೆ ಈಗ ರೀ ಪುನೀತ್ ರಾಜ್ಕುಮಾರು ಇವನ್ನ ಕರೆಸಿ ಹ್ಞೂ ಅವನ ಕೈಯಲ್ಲಿ ಹಾಡು ಹೇಳಿಸಿದ್ರು ಅಂತ ಒಂದು ಒಳ್ಳೆ ಪ್ರತಿಭೆ ಎಲ್ಲೇ ಇದ್ದರೂ ಕೂಡ ಬೇರೆ ಬೇರೆಯವ್ರ ಕಣ್ಣಿಗೆ ಬೀಳ್ತಾ ಇರ್ತಾರೆ ಅವರು ಸರ್ಟಿಫಿಕೇಟ್ ಇಟ್ಕೊಂಡು ಅಲ್ಲಿ ಇಲ್ಲಿ ಓಡಾಡಬೇಕಾದ ಅಗತ್ಯ ಇಲ್ಲ ಓಕೆ ನಿಮಗೆ ಎಷ್ಟು ನೀಡಿದೆ ಇದೆ ಪ್ರೊಡ್ಯೂಸರು ಡೈರೆಕ್ಟ್ರು ಮ್ಯೂಸಿಕ್ ಡೈರೆಕ್ಟ್ರು ಇವ್ರಿಗೂ ಕೂಡ ಆ ಅದು ನೀಡಿದೆ ಹೊಸ ಒಂದು ವಾಯ್ಸ್ ಬೇಕು ಹೊಸ ಒಬ್ಬ ನಟ ಬೇಕು ಅಂತ ಅವೆಲ್ಲದರ ಸಾಕಾರ ಆಗಿದೆ ಈ ಮನದ ಕಡಲು ಸಿನಿಮಾದಲ್ಲಿ ಭಾಳ ಸಂತೋಷದ ವಿಷಯ ಹೊಸಬರಿಗೆ ಶುಭವಾಗಲಿ ಕೃಷ್ಣಪ್ಪನವರು ಮತ್ತು ಯೋಗರಾಜ್ ಭಟ್ರು ಇವರ ಕಾಂಬಿನೇಷನ್ನಲ್ಲಿ ಇನ್ನೊಂದು ದೊಡ್ಡ ಚಿತ್ರ ಮೂಡಿ ಬರಲಿ ಓಕೆ ಅದು ಕನ್ನಡ ಪ್ರೇಕ್ಷಕರಿಗೆ ಕರ್ನಾಟಕದ ಜನತೆಗೆ ಮತ್ತು ಇಡೀ ಸಿನಿಮಾ ಜಗತ್ತಿಗೆ ಒಂದು ಒಳ್ಳೆಯ ಸಿನಿಮಾ ಸಿಕ್ಕಂಥ ಸಂತೋಷ ಸಿಗಲಿ ಅಂತ ಹೇಳಿ Гарантии Нюс, судни качета, няя, нещита.